ನೀವ್ಯಾಕೆ ಅಪ್ಸೆಟ್ ಆಗಿದ್ದೀರಾ? ನಾನೇನಲ್ಲಿ ಪರ್ಮನೆಂಟ್ ಹೋಗೋದಕ್ಕೆ ಛೀ, ಏನದ?
ಮಮ್ಮಮ್ಮ ನಿನ್ನ ತಿನ್ಸಿ ತಿನ್ಸಿ ದಪ್ಪ ಮಾಡ್ತಾಳೆ.
ಸಾರಿ, ಫಸ್ಟ್ ಅದೇ ಅದೇಂಗ್ ತಿನ್ಸಿ ತಿನ್ಸಿದಪ್ಪ, ಅದು ಇನ್ನೂ ಹಾಲು ಕುಡಿತಾ ಇದೆ.
ಹೇಯ್ ಮಗನೇ,
ನೀವೆಷ್ಟೇ ತೆಪ್ಪರ್ ಕಾಲ್ ಹಾಕಿದ್ರು ನನ್ನನ್ನ ಗೌತಮ್ ತಿಪ್ಪರ್ಲಾಗ, ಸಾರಿ, not at all ಅತ್ತೆ, ಯಾರಿಗೂ ಬರ್ಡನ್ ಆಗಲ್ಲ. ಅಲ್ಲ, ಅತ್ತೆ ನೋಡ್ಕೊಳಕ್ಕೆ ನಾವು ಅಷ್ಟು ಚೆನ್ನಾಗಿದ್ದೀವಲ್ವಾ, ಅಲ್ವಾ ಗೌತಮ್? ಆಯ್ತು,
ನಿಮ್ ಸಂಬಂಧ ಏನಿದ್ರು ನಮ್ಮ ಅಪ್ಪನ ಕಾಲಿಗೆ ಮುಗಿದೋಯ್ತು, ನನಗೂ ಇದಕ್ಕೂ ಸಂಬಂಧ ಅಂತ. ಸಾರಿ, ಏನು ಸಾರಿ ಸಾರಿ ಸಾರಿ.
ಮರ್ತೋಯ್ತು.
ಫ್ರೀಯಾಗಿದ್ದೆ, ಆರಾಮಾಗಿದ್ದೆ.
ಭೂಮಿ ಮುಂದಕ್ಕೆ ಡೈಲಾಗ್ ನಂಗೆ ಗೊತ್ತಿಲ್ಲ.
ಅಲ್ಲ ಗೌತಮ್ ಅವರೇ, ಒಂದೊಂದ್ಸತಿ ನೀವು ಬುದ್ಧಿವಂತ ದಡ್ರಂತ ಬುದ್ಧಿವಂತರೋ ದಡ್ರಂತ ಬುದ್ಧಿವಂತರೋ.
ನನ್ನ ಜೀವನದ ಏನೋ ವಾ ವಾ ಬರ್ತಾ ಇದೆಯಲ್ಲ, ಏನದು
ವಿಷದ bottle. I didn't know that what.
ಯಾವ್ಯಾವ್ದಕ್ಕೋ ಮಿಕ್ಸ್ ಆಗ್ತಾ ಇದೆ.
ಅವ್ರದನ್ನ ತಮ್ಮ ಸ್ವಾರ್ಥಕ್ಕೆ ತಮ್ಮ ಸ್ವಾರ್ಥಕ್ಕೆ
ಬದುಕಿನ ಉದ್ದೇಶ ಅಷ್ಟೇ. ಅಲ್ಲ, ಅದೇ ನನ್ನ ಬದುಕಿ, ಅದೇ ರೆಡಿ.
ನಾನು ಬದುಕಿರೋದೇ ಅವ್ರಿಗೋಸ್ಕರ.
ಎಲ್ಲ ಸೀರಿಯಸ್ಸೇ. ತಗೊಂಡು ಸಾರಿ ಹೇಳಿ.
ಏ, ಇದೇನ್ ಬಾಸಿಂಗ ನಾನು ಹಣೆ ಕಟ್ಟಕ್ಕೆ? ಇವನೇ ನಕ್ಬಿಡ
ಸುಮ್ಮನಿದ್ರೆ ಸರಿ, ಇಲ್ಲ ಅಂದ್ರೆ ಇನ್ನೊಂದು ಬಾರಿಸ್ತೀನಿ. ನಂದು ಇನ್ನೂ ಇದೆ, ತುಂಬಾ ಇದೆ. ಎಲ್ರ ವಿರುದ್ಧವಾಗಿ ನಾನು ಒಂದು
ನನ್ನ ಮೊಬೈಲ್ ಯಾವಾಗ ಹ್ಯಾಕ್ ಮಾಡಿದ್ಲು?
ಒಂದೇ ನಿಮಿಷ ಸರ್, ಒಂದೇ ನಿಮಿಷ ಸರ್. ಸಾರಿ ಅಪ್ಪಾಜಿ ಹೇಳಿ.
ಎಲ್ಲ ಕಡೆ ಅಂತ ಕಟ್ಟ ಕಟ್ಟ ಕಟ್ಟ.
ಕಟ್ಟು ಕಟ್ಟು
ಏ, ಏನ್ ಹಣೆ ಕಟ್ತಾ ಇದ್ಯ? ನಗ್ಬೇಡ ಕಣೋ.
ದಿವಾನ್ ಮನೆತನಕ್ಕೆ ಅಂಟ್ಕೊಂಡಿರೋ ಸಂಹುಳು.